ವೀಕ್ಷಕರೇ, ಮೂರನೇ ಮೆಥಡ್ ಏನು ಅಂತ ಅಂದರೆ ಎಕ್ಸಾಕ್ಟ್ಲಿ ಒಂದು ಜಿಮ್ ಥರ ಅಂತ ಅಂದ್ಕೊಳ್ಳಿ. ಜಿಮ್ನಲ್ಲಿ ಹೇಗೆ ಚಿಕ್ಕದಾಗಿ ಆರಂಭ ಮಾಡಿದಾಗ ನಾವು 10 kg 50 kg try ಮಾಡೋದಕ್ಕೆ ಹೋಗಲ್ಲ. ಸೊ ಸ್ಟಾರ್ಟಿಂಗ್ನಿಂದ 5 kg 2 kg ನಿಂದ ಸ್ಟಾರ್ಟ್ ಮಾಡ್ತೀವಿ. ಆಗ ಸ್ಲೋಲಿ ಹೋಗ್ತಾ ಹೋಗ್ತಾ 50 kg lift ಮಾಡ್ತಾ ಬರ್ತೀವಿ. ಸೊ ಹಾಗೆ ಸೇಮ್ ಅವೇ ಈ ನಿಮ್ಮ ಫೋಕಸ್ ಮಸಲ್ಸನ್ನು ಟ್ರೈನ್ ಮಾಡಬೇಕು. ನೀವು ಯಾವುದೇ ಒಂದು ಕೆಲಸನ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನೀವು ಟೈಮನ್ನು ಸೆಟ್ ಮಾಡಿ. 15 ಮಿನಿಟ್ಸ್ ಆದರೂ ಆಗಿರ್ಬೋದು, 30 ನಿಮಿಷ ಆದರೂ ಆಗಿರ್ಬೋದು. ಫಸ್ಟ್ ನಿಮ್ಮ ಫೋನ್ ಸೈಲೆಂಟ್ ಮಾಡಿಬಿಟ್ಟು ಅದನ್ನು ದೂರವಿಡಿ. ನೀವು ಯಾವಾಗ ಫೋಕಸ್ ಮಾಡಬೇಕು ಅಂತ ಅನಿಸುತ್ತೋ ಅದೇ ಒಂದು ಟಾಸ್ಕ್ ಮೇಲೆ ಫೋಕಸ್ ಮಾಡಿ. ಪ್ರತಿದಿನ 5 ನಿಮಿಷ ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗಿ. ಸೊ ನನಗೂ ಕೂಡ ಸ್ಟಾರ್ಟಿಂಗ್ನಲ್ಲಿ ವಿಡಿಯೋ ಮಾಡೋದಕ್ಕೆ ಸಾಧ್ಯನೇವಾಗ್ತಾ ಇಲ್ಲ. ಸೊ 5 ನಿಮಿಷದಿಂದ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ 2 ಅವರ್ ಆದರೂ ಕೂಡ ನನಗೆ ಕನ್ಸಿಸ್ಟೆನ್ಸಿ ಆಗಿ ವರ್ಕ್ ಮಾಡ್ತೀನಿ ಆ್ಯಂಡ್ ವಿಡಿಯೋ ಎಡಿಟ್ ಮಾಡ್ತೀನಿ. ಸೊ ನೀವು ಕೂಡ ಆರಾಮಾಗಿ ಮಾಡ್ಬೋದು.